214 ಲಕ್ಷ ಕೋಟಿ ಆಗ್ತಕ್ಕಂಥ ಸ್ಥಿತಿಗೆ ಭಾರತದ ಆರ್ಥಿಕತೆ ತಲುಪಿದೆ. ಇದರ ಬಡ್ಡಿನೇ 14.4 ಲಕ್ಷ ಕೋಟಿ ಅಂತಕ್ಕಂಥ ಒಂದು ಅಂದಾಜನ್ನ ಆರ್ಥಿಕ ತಜ್ಞರು ಮಾಡಿದ್ದಾರೆ. ಈ ಕೇಂದ್ರ ಸರ್ಕಾರದ ಬಜೆಟ್ ಅನ್ನ ಸೂಚಿಸ್ತಾ ಇದ್ದಾರೆ. ಇದು ಕಾರ್ಪೊರೇಟ್ ವಲಯದ ಉದ್ಧಾರಕ್ಕಾಗಿದೆ ಹೊರತು ಇದು ಗ್ರಾಮೀಣ ಜನರ ಅಥವಾ ಬಡ ಜನರ ಉದ್ಧಾರಕ್ಕಾಗಿ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತಕ್ಕಂಥದ್ದು ಯಾವುದು ಇಲ್ಲಿ ಇಲ್ಲ. ಇದು ಕಾರ್ಪೊರೇಟ್ ಸ್ನೇಹಿಯಾಗಿರ್ತಕ್ಕಂಥ ಬಜೆಟ್. ಇದು ರೈತರಿಗೆ ಪೂರ್ಣ ಪ್ರಮಾಣವಾಗಿ ಮೋಸ ಮಾಡ್ತಕ್ಕಂಥ ಒಂದು ಯೋಜನೆ. ಕೇಂದ್ರ ಸರ್ಕಾರದ ವಿತ್ತ ಮಂತ್ರಿ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಒಂದು ಆಯವ್ಯಯವನ್ನ ಮಂಡಿಸಿದ್ದಾರೆ. 2026 ಮತ್ತು 27ರ ಈ ಅವಧಿಯ ಆಯವ್ಯಯ ಇವತ್ತು ದೇಶದ ಮುಂದಿದೆ. ಇದನ್ನ ಸ್ಥೂಲವಾಗಿ ಬಜೆಟ್ಟಿನ ಗಾತ್ರ ಹೆಚ್ಚಾಗ್ತಾ ಇದೆ. ಇವತ್ತು ಸುಮಾರು 53.47 ಲಕ್ಷ ಕೋಟಿ ರೂಪಾಯಿಯ ಒಂದು ಬಜೆಟ್ ಅನ್ನ ಇಲ್ಲಿ ಮಂಡಿಸಿದೆ. ಮೇಲ್ನೋಟಕ್ಕೇನೆ ಇದು ತೆರಿಗೆ ವರಮಾನದಿಂದ ಸುಮಾರು 28.66 ಲಕ್ಷ ಕೋಟಿ, ತೆರಿಗೆಯೇತರ ಮೂಲದಿಂದ 6.67 ಲಕ್ಷ ಕೋಟಿ ಇದನ್ನ ಸೇರಿಸಿದೆ. ಆದ್ರೆ ಸಾಲ ಸುಮಾರು 16.95 ಲಕ್ಷ ಕೋಟಿ ಅಂತ ಹೇಳಿದೆ. ಈ ಸಾಲವನ್ನು ಸೇರಿಸಿದ್ರೆ ಒಟ್ಟು ಸಾಲ 214 ಲಕ್ಷ ಕೋಟಿ ಆಗ್ತಕ್ಕಂಥ ಸ್ಥಿತಿಗೆ ಭಾರತದ ಆರ್ಥಿಕತೆ ತಲುಪಿದೆ. ಇಲ್ಲಿ ದೇಶದ ಪ್ರಮುಖ ವಲಯಗಳಾಗಿರ್ತಕ್ಕಂಥ ಶಿಕ್ಷಣ, ಆರೋಗ್ಯ ಇವೆಲ್ಲವನ್ನೂ ನೋಡಿದ್ರೆ, ಗ್ರಾಮೀಣ ಅಭಿವೃದ್ಧಿ, ಈ ಎಲ್ಲ ಅಂಶಗಳನ್ನು ಗಮನಿಸಿದ್ರೆ ಈ ಕ್ಷೇತ್ರಗಳಿಗೆ ಭಾರತದ ಬಹುಸಂಖ್ಯಾತ ಜನರ ಬದುಕಿಗೆ, ಅವರ ಉನ್ನತಿಗೆ ಸಂಬಂಧಪಟ್ಟಿರ್ತಕ್ಕಂಥ ವೆಚ್ಚವನ್ನ ಅಥವಾ ಆ ಕ್ಷೇತ್ರಕ್ಕೆ ಕೊಡಬೇಕಾಗಿರ್ತಕ್ಕಂಥ ಅನುದಾನಗಳನ್ನ ಗಮನಿಸಿದ್ರೆ ಬಡ್ಡಿಯ ಅಂಶನೇ ಜಾಸ್ತಿ ಆಗ್ತಾ ಇದೆ. ಈ 214 ಲಕ್ಷ ಕೋಟಿಗೆ ಒಟ್ಟು ಸಾಲಕ್ಕೆ ತಲುಪ್ತಾ ಇದೆ. ಇದರ ಬಡ್ಡಿನೇ 14.4 ಲಕ್ಷ ಕೋಟಿ ಅಂತಕ್ಕಂಥ ಒಂದು ಅಂದಾಜನ್ನ ಆರ್ಥಿಕ ತಜ್ಞರು ಮಾಡಿದ್ದಾರೆ. ಇದರ ಅರ್ಥ ಭಾರತದ ಮೂಲ ಅಭಿವೃದ್ಧಿಗೆ ಬೇಕಾಗಿರ್ತಕ್ಕಂಥ ಅನುದಾನಕ್ಕಿಂತಲೂ ಅಥವಾ ಅದಕ್ಕೆ ಮಾಡಬೇಕಾಗಿರ್ತಕ್ಕಂಥ ವೆಚ್ಚಕ್ಕಿಂತಲೂ ಹೆಚ್ಚಾಗಿ ಇವತ್ತು ಭಾರತ ಬಡ್ಡಿಯನ್ನ, ಸಾಲಕ್ಕೆ ಕೊಡಬೇಕಾಗಿರ್ತಕ್ಕಂಥ ಬಡ್ಡಿಯನ್ನೇ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಕೊಡ್ತಕ್ಕಂಥ ಸ್ಥಿತಿಗೆ ಭಾರತ ತಲುಪಿದೆ. ಅಂದ್ರೆ ಇದನ್ನು ನಾವು ಅದು ಹೇಗೆ ನಾಲ್ಕನೇ ಅತಿ ದೊಡ್ಡ ಆರ್ಥಿಕತೆ ಅಂತ ಕರಿತೀವಿ, ಅಥವಾ ಇನ್ನೂ ಮುಂದುವರೆದವ್ರು ಹೇಳ್ತಾರೆ ಮೂರನೇ ಅತಿ ದೊಡ್ಡ ಆರ್ಥಿಕತೆಗೆ ನಾವು ಭಾರತ ಪ್ರವೇಶ ಮಾಡ್ತಾ ಇದ್ದೀವಿ ಅಂತಕ್ಕಂಥ ಪ್ರಚಾರಗಳು ನಡೀತಾ ಇದ್ದಾವೆ. ಇವನ್ ಯುರೋಪಿನ ದೇಶಗಳನ್ನು ದಾಟಿ ಭಾರತ ಮೂರನೇ ಅತಿ ದೊಡ್ಡ ಆರ್ಥಿಕತೆಯನ್ನ ಹೊಂದಿರತಕ್ಕಂಥ ದೇಶ ಅಂತಕ್ಕಂಥ ರೀತಿಯೊಳಗೆ ಇವತ್ತು ಈ ಬಜೆಟ್ ನಲ್ಲಿ ಪ್ರೊಜೆಕ್ಟ್ ಮಾಡ್ತಾ ಇದ್ದಾರೆ. ಮತ್ತು ಮೋದಿಯವರಾಗ್ಲಿ, ನಿರ್ಮಲಾ ಸೀತಾರಾಮನ್ ಅವರಾಗ್ಲಿ, ಆಳುವ ವಲಯದ ಬುದ್ಧಿಜೀವಿಗಳಾಗ್ಲಿ, ಆಳುವ ಸರ್ಕಾರದ ಪರವಾಗಿರ್ತಕ್ಕಂಥ ಬುದ್ಧಿಜೀವಿಗಳಾಗ್ಲಿ ಇದನ್ನೆಲ್ಲವನ್ನು ಹೇಳ್ತಾ ಇದ್ದಾರೆ. ಇಲ್ಲಿ ನಾನು ಇಡೀ ಬಜೆಟ್ಟಿನ ವಿಶ್ಲೇಷಣೆಗೆ ಹೋಗೋದಿಲ್ಲ. ಜನರಲ್ ಆಗಿ ಹೇಳ್ಬೇಕಾದ್ರೆ ಇದೊಂದು ಕಾರ್ಪೊರೇಟ್ ವಲಯ ರೂಪಿಸಿರ್ತಕ್ಕಂಥ ಒಂದು ಬಜೆಟ್. ಕಾರ್ಪೊರೇಟ್ ವಲಯ ರೂಪಿಸಿರ್ತಕ್ಕಂಥ ಒಂದು ಬಜೆಟ್. ಕಾರ್ಪೊರೇಟ್ ವಲಯ ಈ ಬಜೆಟ್ ಅನ್ನು ರೂಪಿಸಬೇಕಾದ್ರೆ ಕಾರ್ಪೊರೇಟ್ ವಲಯ ಸುಮಾರು 180% ಲಾಭವನ್ನ, 180% ಹೆಚ್ಚಿನ ಲಾಭವನ್ನ ಕಾರ್ಪೊರೇಟ್ ವಲಯ ಮಾಡಿದೆ. ಆದ್ರೆ ಅವರ ತೆರಿಗೆ ಸಂಗ್ರಹ ಕೇವಲ 110% ಹೆಚ್ಚಾಗಿದೆ ಅಂತಕ್ಕಂಥ ಒಂದು ವರದಿಗಳು. ಅಂದ್ರೆ ಅಲ್ಲಿ ಅವರಿಗೆ ಲಾಭಾಂಶ ಹೆಚ್ಚಾಗ್ತಾ ಇದೆ ಕಾರ್ಪೊರೇಟ್ ವಲಯಕ್ಕೆ, ಅದ್ರ ಜೊತೆಗೇನೆ ಅವ್ರ ತೆರಿಗೆ ಸಂಗ್ರಹ ಕಡಿಮೆ ಆಗ್ತದೆ. ಇಲ್ಲಿ ನಾವು ಮೂಲತಃ ನೋಡಿದ್ರೆ ತೆರಿಗೆ ವರಮಾನ ಇದೆಯಲ್ಲ, ತೆರಿಗೆ ವರಮಾನ ಸುಮಾರು 28.66 ಲಕ್ಷ ಕೋಟಿ ಏನಿದೆ, ಇದು ಆದಾಯ ತೆರಿಗೆಯನ್ನು ಒಳಗೊಂಡಿರ್ತಕ್ಕಂಥ ದೇಶದ ಬಹುತೇಕ ಮಧ್ಯಮ ವರ್ಗದ ಜನ, ಉದ್ಯೋಗಸ್ಥರು, ಇವ್ರು ಕೊಡ್ತಿರ್ತಕ್ಕಂಥ ಆದಾಯ ತೆರಿಗೆ ಇದರಲ್ಲಿ ದೊಡ್ಡ ಪ್ರಮಾಣದಲ್ಲಿದೆ. ಅಂದ್ರೆ ಯಾವದನ್ನ ಮಧ್ಯಮ ವರ್ಗದ ಜನ ಈ BJP ಸರ್ಕಾರವನ್ನ ಹೆಚ್ಚು ಬೆಂಬಲಿಸ್ತಾರೆ ಅಂತಕ್ಕಂಥ ಒಂದು ಭಾವನೆ ಇತ್ತು, ಅಂಥ ಮಧ್ಯಮ ವರ್ಗಕ್ಕೇನೆ ಇವತ್ತು ಅವರ ಆದಾಯ ತೆರಿಗೆಯಲ್ಲಿ ಯಾವುದೇ ಕನ್ಸೆಷನ್ ಅನ್ನು ತೋರಿಸದೇನೆ ಇವತ್ತು ಮಧ್ಯಮ ವರ್ಗವನ್ನ ಸಂಪೂರ್ಣವಾಗಿ ಅತಂತ್ರ ಸ್ಥಿತಿಯಲ್ಲಾಗಿರ್ತಕ್ಕಂಥ ದೇಶದ ಬಹುದೊಡ್ಡ ಜನಸಂಖ್ಯೆ ಅದು, ಅವ್ರನ್ನ ಅತಂತ್ರ ಸ್ಥಿತಿಯಲ್ಲಿ ಇಟ್ಟಿದ್ದಾರೆ. ಮತ್ತು ಅವರು ಹೆಚ್ಚು ತಮ್ಮ ಖರ್ಚುಗಳನ್ನ ಕನಿಷ್ಠ ವೆಚ್ಚಕ್ಕೆ ಒಳಪಡಿಸ್ತಕ್ಕಂಥ ಅನಿವಾರ್ಯ ಸ್ಥಿತಿಗೆ ಈ ಬಜೆಟ್ ನೋಡಿದ್ರೆ ಗೊತ್ತಾಗ್ತಾ ಇದೆ. ಇದ್ರ ಜೊತೆಗೇನೆ ನಾವು ಮಧ್ಯಮ ವರ್ಗವನ್ನ ಅತಂತ್ರ ಸ್ಥಿತಿಯಲ್ಲಿ ಇಟ್ಟಿದ್ದಾದ್ರೆ ನಾನು ಇಲ್ಲಿ ಮೂರು ಕ್ಷೇತ್ರಗಳನ್ನ ಮಾತ್ರ ಇಲ್ಲಿ ಗಮನಿಸಕ್ಕೆ ಇಷ್ಟಪಡ್ತೇನೆ. ಒಂದು ಗ್ರಾಮೀಣ ವಲಯ, ಭಾರತ ಗ್ರಾಮೀಣ ಪ್ರದೇಶ, ಗ್ರಾಮೀಣ ವಲಯ ಮತ್ತು ಕೃಷಿ ಮತ್ತು ಇವತ್ತೇನ್ ನರೇಗಾ ಅನ್ನೋದನ್ನ ತೆಗೆದುಹಾಕಿ ಇವತ್ತು ಇವರು ಜಿ ರಾಮ್ ಜಿ ಅಂತ ಏನ್ ತಗೊಂಡ್ಬಂದಿದ್ದಾರೆ. ಈ ಮೂರು ವಲಯಗಳನ್ನ ಗಮನಿಸಿದ್ರೆ ಇಡೀ 53.47 ಲಕ್ಷ ಕೋಟಿ ರೂಪಾಯಿ ಒಳಗೆ ಇಡೀ ಈ ವಲಯಕ್ಕೆ, ಗ್ರಾಮೀಣ ವಲಯಕ್ಕೆ ನೇರವಾಗಿ ತಲುಪಬಹುದಾದಂತ ಯೋಜನೆಗಳು, ಅದಕ್ಕಾಗಿ ಮಾಡಿರ್ತಕ್ಕಂಥ, ಸೂಚಿಸಿರ್ತಕ್ಕಂಥ, ಯೋಜಿಸಿರ್ತಕ್ಕಂಥ ವೆಚ್ಚ ಎಲ್ಲ ಸೇರಿದ್ರೆ 4 ಲಕ್ಷ ಕೋಟಿ. ಗ್ರಾಮೀಣ ಅಭಿವೃದ್ಧಿಗೆ 1,97 ಲಕ್ಷ ಕೋಟಿ ಇಟ್ಟಿದ್ದಾರೆ. ಸೊ ಹಾಗೇನೆ ಕೃಷಿಗೆ 1,63,000 ಕೋಟಿ ಇಟ್ಟಿದ್ದಾರೆ. ಅಂದ್ರೆ ಮಾನ್ಯ ಪ್ರಧಾನಿ ಮೋದಿಯವರು ಅಧಿಕಾರಕ್ಕೆ ಬಂದಾಗ 2014ರ ನಂತರ 2017ರಲ್ಲಿ ಒಂದು ಘೋಷಣೆ ಮಾಡ್ತಾರೆ, ದೇಶದ ಕೃಷಿ ವಲಯವನ್ನ ನಾನು ಉನ್ನತೀಕರಣಗೊಳಿಸ್ತೇನೆ, ಕೃಷಿಕರ ಆದಾಯವನ್ನ ದ್ವಿಗುಣಗೊಳಿಸ್ತೇನೆ ಅಂತಕ್ಕಂಥ ಒಂದು ಹೇಳಿಕೆಯನ್ನ ಅವತ್ತು ಕೊಟ್ಟಿದ್ರು. ಕೃಷಿಕರ ಆದಾಯವನ್ನ ದ್ವಿಗುಣಗೊಳಿಸ್ತೀವಿ ಅಂತ ತಂದಾಗ ಇವತ್ತು ಕೃಷಿಕರು ಆತ್ಮಹತ್ಯೆಗೆ ಒಳಗಾಗ್ತಕ್ಕಂಥ ಸ್ಥಿತಿ ಏರ್ಪಡ್ತಿರ್ಲಿಲ್ಲ. ಸೊ ಇಲ್ಲಿ ನೋಡಿದ್ರೆ ಇವರು ಪ್ರತಿ ವರ್ಷ ಇಡೀ ದೇಶದ ಕೃಷಿ ವಲಯಕ್ಕೆ ಒಟ್ಟು ಕೊಟ್ಟಿರ್ತಕ್ಕಂಥ ಈ ಬಜೆಟ್ ನಲ್ಲಿ ಇಟ್ಟಿರ್ತಕ್ಕಂಥದ್ದು ಒಟ್ಟು ಆ ಬಜೆಟ್ನ 3% ಮಾತ್ರ. ಈ 3ರಷ್ಟು ಮಾಡಿ ಇವರು ಅದು ಹೇಗೆ ದೇಶದ ರೈತರ ಆದಾಯವನ್ನ ದ್ವಿಗುಣಗೊಳಿಸ್ತೀವಿ ಅಂತ ಹೇಳ್ತಾರೆ. ಸೊ ದೇಶದ ರೈತರು ಒಣ ಪ್ರದೇಶಗಳಿದಾವೆ, ನೀರಾವರಿ ಪ್ರದೇಶಗಳಿದಾವೆ, ಸಣ್ಣ ರೈತರಿದ್ದಾರೆ, ಅತಿ ಸಣ್ಣ ರೈತರಿದ್ದಾರೆ, ಮಧ್ಯಮ ರೈತರಿದ್ದಾರೆ. ಈ ಎಲ್ಲ ರೈತರನ್ನ ಗಮನದಲ್ಲಿ ಇಟ್ಕೊಂಡು ಅವರನ್ನ ಅಪ್ಲಿಫ್ಟ್ ಮಾಡಕ್ಕೆ, ಅವರ ಅಭಿವೃದ್ಧಿ ಮಾಡಕ್ಕೆ ಇವ್ರು ಕೊಟ್ಟಿರ್ತಕ್ಕಂಥ ಸೂಚನೆಗಳು ಏನು? ಅವ್ರು ಹೇಳ್ತಾರೆ, ಶ್ರೀಗಂಧದ ಬೆಳೆಯನ್ನು ಬೆಳೆಯಕ್ಕೆ ಪ್ರೋತ್ಸಾಹ ಮಾಡ್ತಾ ಇದ್ದೀವಿ, ಗೋಡಂಬಿ ಬೆಳೆಯಕ್ಕೆ ಪ್ರೋತ್ಸಾಹ ಮಾಡ್ತಾ ಇದೀವಿ, ವಾಲ್ನಟ್ ಬೆಳೆಯಕ್ಕೆ ಪ್ರೋತ್ಸಾಹ ಮಾಡ್ತಾ ಇದೀವಿ, ಅಫ್ಕೋರ್ಸ್ ತೆಂಗು ಬೆಳೆಯಕ್ಕೆ ಪ್ರೋತ್ಸಾಹ ಮಾಡ್ತೀವಿ ಅಂತಕ್ಕಂಥ ರೀತಿ ಒಳಗೆ ಈ ಕೃಷಿ ವಲಯದ ಘೋಷಣೆಗಳನ್ನು ಮಾಡಿದ್ದಾರೆ. ನಮ್ಮ ದೇಶದಲ್ಲಿ ಇನ್ನು ಗೋಡಂಬಿಯನ್ನೇ ನೋಡ್ಲಾರ್ದಂತ ಕೃಷಿ ವಲಯಗಳಿದ್ದಾವೆ. ಗೋಡಂಬಿ, ವಾಲ್ನಟ್ಟು, ಶ್ರೀಗಂಧ ಈ ಮೂಲಕ ನಾವು ಕೃಷಿಕರನ್ನ ನಾವು ಅಭಿವೃದ್ಧಿ ಮಾಡ್ತೀವಿ ಅಂತಂದಾಗ ಇವು ಎಲ್ಲವೂ ಸಹಿತ ಕಾರ್ಪೊರೇಟ್ ಕಂಪನಿಗಳು ಮಾಡ್ತಾ ಇರ್ತಕ್ಕಂಥ ಈ ಎಸ್ಟೇಟ್ಗಳಿದಾವಲ್ಲ, ಅಗ್ರಿಕಲ್ಚರಲ್ ಎಸ್ಟೇಟ್ಗಳು, ಆ ಅಗ್ರಿಕಲ್ಚರಲ್ ಎಸ್ಟೇಟ್ಗಳಿಗೆ ಪೂರಕವಾಗಿ ಈ ಒಂದು ಕೃಷಿ ಬಜೆಟ್ ಅನ್ನ ಮಂಡಿಸಲಾಗಿದೆ. ಇದರಲ್ಲಿ ಸಾಮಾನ್ಯ ರೈತರೇನಿದ್ದಾರೆ, ಸಣ್ಣ ರೈತರು ಯಾರು 1ರಿಂದ 5 ಎಕರೆ ಜಮೀನು ಅಂತ ಕರಿತೀವಿ ಅಂತವ್ರು ಸುಮಾರು 80% ರೈತರು ನಮ್ಮಲ್ಲಿದ್ದಾರೆ. ಸಣ್ಣ ಮತ್ತು ಅತಿ ಸಣ್ಣ ರೈತರು ಅಂತ ಏನಿದ್ದಾರೆ, 80% ರೈತರಿದ್ದಾರೆ. ಇಂಥ ರೈತರ ಮಧ್ಯೆ ನೀವು ಈ ತರದ ಯೋಜನೆಗಳನ್ನ ತರ್ತೀವಿ ಅಂತ ಅನ್ನೋದು ಇದು ರೈತ ಕೇಂದ್ರಿತ ಅಲ್ಲ, ಎಸ್ಟೇಟ್ ಕೇಂದ್ರಿತ ಅಥವಾ ಕಾರ್ಪೊರೇಟ್ ಅಗ್ರಿಕಲ್ಚರ್ ಕೇಂದ್ರಿತವಾಗಿರ್ತಕ್ಕಂಥ ಈ ಯೋಜನೆಗಳನ್ನ ನೀವು ತಗೊಂಡ್ಬರ್ತಾ, ಈ ಕೇಂದ್ರ ಸರ್ಕಾರ ತಗೊಂಡ್ಬರ್ತಾ ಇದೆ. ಇದು ರೈತರಿಗೆ ಪೂರ್ಣ ಪ್ರಮಾಣವಾಗಿ ಮೋಸ ಮಾಡ್ತಕ್ಕಂಥ ಒಂದು ಯೋಜನೆ. ಅದೇ ರೀತಿಯೊಳಗೆ ಗ್ರಾಮೀಣಾಭಿವೃದ್ಧಿ ಅಂತಕ್ಕಂಥದ್ದೇನಿದೆ, ಗ್ರಾಮೀಣಾಭಿವೃದ್ಧಿ ಅನ್ನೋದಕ್ಕೂ ಸಹಿತ ಇವರು ಸಾರಿಗೆ ವಲಯಕ್ಕೆ ಕೊಟ್ಟಿರ್ತಕ್ಕಂಥದ್ದಾಗ್ಲಿ, ಹೆದ್ದಾರಿ ವಲಯಕ್ಕೆ ಕೊಟ್ಟಿರ್ತಕ್ಕಂಥದ್ದಾಗ್ಲಿ, ಬೇರೆ ಬೇರೆ ವಲಯಕ್ಕೆ ಕೊಟ್ಟಿರ್ತಕ್ಕಂಥ ಈ ಅಲ್ಲಿಟ್ಟಿದ ಬಜೆಟ್ ನಲ್ಲಿ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನ ನೋಡಿದ್ರೆ ಕೇವಲ 1.97 ಲಕ್ಷ ಕೋಟಿ, 2 ಲಕ್ಷ ಕೋಟಿನೂ ಅಲ್ಲ. ಅಷ್ಟು ಕಡಿಮೆ ಬಜೆಟ್ ಅನ್ನ ನೀವು ಗ್ರಾಮೀಣ ಅಭಿವೃದ್ಧಿಗಿಟ್ಟು ಯಾವ ರೀತಿಯೊಳಗೆ ನೀವು ಗ್ರಾಮಗಳನ್ನ ಅಭಿವೃದ್ಧಿ ಮಾಡ್ತೀರಿ ಅಂತಕ್ಕಂಥ ಅಂಶಗಳನ್ನ ನಾವು ಗಮನಿಸಬೇಕಾಗ್ತದೆ. ಇದರಲ್ಲಿ ಈ ಎಲ್ಲ ಹಿನ್ನೆಲೆಯಲ್ಲಿ ಅದು ಆರೋಗ್ಯ ಆಗಿರ್ಬೋದು, ಶಿಕ್ಷಣ ಆಗಿರ್ಬೋದು, ಈ ಎಲ್ಲ ವಲಯಗಳಲ್ಲಿ ಕೇಂದ್ರ ಸರ್ಕಾರದ ಜೊತೆ ರಾಜ್ಯ ಸರ್ಕಾರಗಳಿಗೂ ಸಹಿತ ದೊಡ್ಡ ಪ್ರಮಾಣದ ಹೊರೆ ಇದೆ. ಈ ಬಜೆಟ್ ಕೇಂದ್ರ ಸರ್ಕಾರದ ಸೂಚನೆ ಮಾಡಿರ್ತಕ್ಕಂಥ ಈ ಬಜೆಟ್ ಇದೆಯಲ್ಲ, ಈ ಬಜೆಟ್ ಕಿಂತಲೂ ಸಹಿತ ರಾಜ್ಯ ಸರ್ಕಾರಗಳು ಈ ಕ್ಷೇತ್ರಗಳಿಗೆ, ಕೃಷಿ ಕ್ಷೇತ್ರ ಆಗಿರ್ಬೋದು, ಶಿಕ್ಷಣ ಆಗಿರ್ಬೋದು, ಆರೋಗ್ಯ ಆಗಿರ್ಬೋದು, ಅಥವಾ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಗಳಲ್ಲಾಗಿರ್ಬೋದು, ಅಲ್ಲಿಯೂ ಸಹಿತ ರಾಜ್ಯ ಸರ್ಕಾರಗಳ ಮೇಲೆ ಒಂದು ಹೊರೆಯನ್ನ ಇಟ್ಟಿದೆ. ಇದನ್ನು ನೋಡಿದರೆ ಯಾವ ಹಿನ್ನೆಲೆಯಲ್ಲಿ ನೀವು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ಎಲ್ಲರೊಂದಿಗೆ ಎಲ್ಲರ ಅಭಿವೃದ್ಧಿ ಅಂತಕ್ಕಂಥದ್ದನ್ನ ಯಾವ ಅರ್ಥದೊಳಗೆ ಹೇಳ್ತೀರಿ ಅಂತ ಅನ್ನೋದನ್ನ ನಾವು ಗಮನಿಸಬೇಕಾಗ್ತದೆ. ಇಲ್ಲಿ ಆರೋಗ್ಯ ಕ್ಷೇತ್ರಕ್ಕೆ ಗಮನಿಸಿದ್ರೆ ಅಲ್ಲಿಯೂ ಸಹಿತ ಕಾರ್ಪೊರೇಟ್ ವಲಯವನ್ನ ಗಮನದಲ್ಲಿ ಇಟ್ಕೊಂಡೇನೆ 1.6 ಲಕ್ಷ ಕೋಟಿಯನ್ನ ನೀವು ಆರೋಗ್ಯ ಕ್ಷೇತ್ರಕ್ಕೆ ಈ ಬಜೆಟ್ ನಲ್ಲಿ ಹೇಳಿದ್ದೀರಿ. ಈ ಬಜೆಟ್ ನಲ್ಲಿ ಇಟ್ಟಿರ್ತಕ್ಕಂಥ ಇದು ಸಹಿತ ಇವತ್ತು ಆಯುಷ್ಮಾನ್ ಭಾರತ ಅಂತಕ್ಕಂಥ ಯೋಜನೆಗಳು, ವಿಮಾ ಯೋಜನೆಗಳು ಇದಾವಲ್ಲ, ಈ ಎಲ್ಲ ಯೋಜನೆಗಳ ಮೂಲಕ ಅವು ಎಲ್ಲವೂ ಸಹಿತ ಬಹುತೇಕ ಕಾರ್ಪೊರೇಟ್ ಆಸ್ಪತ್ರೆಗಳಿಗೆ ಈ ಎಲ್ಲ ಹಣ ಹೋಗ್ತಕ್ಕಂಥ ರೀತಿಯೊಳಗೆ ಯೋಜನೆ. ಅಂದ್ರೆ ಅದು ಕೃಷಿ ಆಗಿರ್ಬೋದು, ಅಥವಾ ಶಿಕ್ಷಣ ಆಗಿರ್ಬೋದು, ಅಥವಾ ಆರೋಗ್ಯ ಆಗಿರ್ಬೋದು, ಇವು ಎಲ್ಲವನ್ನೂ ಕಾರ್ಪೊರೇಟ್ ವಲಯದ ಖಾಸಗಿ ಕಂಪನಿಗಳು ಮಾಡ್ತಾ ಇರ್ತಕ್ಕಂಥ ಖರ್ಚುಗಳಿಗೆ ಪೂರಕವಾಗಿ ಅಲ್ಲಿಗೆ ಈ ಹಣ ಹರಿದು ಹೋಗೋ ರೀತಿಯೊಳಗೆ ನೀವೇನು ಈ ಕೇಂದ್ರ ಸರ್ಕಾರದ ಬಜೆಟ್ ಅನ್ನ ಸೂಚಿಸ್ತಾ ಇದ್ದಾರೆ. ಇದು ಕಾರ್ಪೊರೇಟ್ ವಲಯದ ಉದ್ಧಾರಕ್ಕಾಗಿದೆ ಹೊರತು ಇದು ಗ್ರಾಮೀಣ ಜನರ ಅಥವಾ ಬಡ ಜನರ ಉದ್ಧಾರಕ್ಕಾಗಿ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತಕ್ಕಂಥದ್ದು ಯಾವುದು ಇಲ್ಲಿ ಇಲ್ಲ. ಹಾಗೆ ನೋಡಿದ್ರೆ UPA ಸರ್ಕಾರ ಅವತ್ತಿನ ಕಡಿಮೆ ಬಜೆಟ್ ನಲ್ಲಿಯೂ ಸಹಿತ ಅದು ಹೆಚ್ಚಿನ ಹಣವನ್ನ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಗೆ ತಂದಿತ್ತು. ಇವತ್ತು ಕೇಂದ್ರ ಸರ್ಕಾರ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯನ್ನ ಸಂಪೂರ್ಣವಾಗಿ ಅದನ್ನ ಕೊಲಾಪ್ಸ್ ಮಾಡ್ತಕ್ಕಂಥ ರೀತಿಯೊಳಗೆ ಇವತ್ತು ಹೆಚ್ಚು ಕಡಿಮೆ ಅವರಿಗೆ ಏನು ಈ ಬಜೆಟ್ಗೆ ಅನುದಾನವನ್ನು ಕೊಡ್ತಾ ಇದೆ. ಅದು ಒಂದು ಕಣ್ಣೊರೆಸ್ತಕ್ಕಂಥ ತಂತ್ರ ಮತ್ತು ಮೋಸ ಮಾಡ್ತಕ್ಕಂಥದ್ದು ಅಂತ. ಇದ್ರ ಜೊತೆಗೇನೆ ಇನ್ನೂ ದೊಡ್ಡ ವಲಯವಾಗಿರ್ತಕ್ಕಂಥ ಕಾರ್ಮಿಕರು ಮತ್ತು ಅಸಂಘಟಿತ ಕಾರ್ಮಿಕರು ಏನಿದ್ದಾರೆ, ಈ ಅಸಂಘಟಿತರು ಮತ್ತು ಅಸಂಘಟಿತ ಕಾರ್ಮಿಕರು ಮತ್ತು ಕಾರ್ಮಿಕರಿಗೆ ಯಾವುದೇ ಜೀವನ ಭದ್ರತೆ ಈ ಬಜೆಟ್ ಅಲ್ಲಿ ಕಾಣ್ತಾ ಇಲ್ಲ, ಯಾವುದೇ ಭದ್ರತೆಯನ್ನ ಇಲ್ಲಿ ಸೂಚಿಸಿಲ್ಲ. ಅದ್ರ ಜೊತೆಗೇನೆ ಲೇಬರ್ ಕೋಡ್ಗಳನ್ನ ತಗೊಂಬಂದು ಇವತ್ತು ಕಾರ್ಮಿಕ ವರ್ಗ ನಾಳೆ 12ನೇ ತಾರೀಕು ಅಖಿಲ ಭಾರತದಲ್ಲಿ ಮುಷ್ಕರಕ್ಕೆ ಕರೆ ಕೊಟ್ಟಿದೆ. ಅವ್ರು ಹೇಳ್ತಾ ಇದ್ದಾರೆ, ಕಾರ್ಮಿಕ ವಲಯವನ್ನ ಮತ್ತು ಕಾರ್ಮಿಕರ ಹಕ್ಕುಗಳ, ಕಾರ್ಮಿಕ ವಲಯವನ್ನ ನಾಶ ಮಾಡಕ್ಕೆ ಮತ್ತು ಕಾರ್ಮಿಕರ ಹಕ್ಕುಗಳನ್ನ ಕಸದು ಹಾಕಕ್ಕೆ ಈ ಲೇಬರ್ ಕೋಡ್ಗಳ ಮುಖಾಂತರ ಅವರ ಸಂಘಟನಾ ಹಕ್ಕುಗಳನ್ನ ಕಸದು ಹಾಕ್ತಾ ಇದ್ದೀರಿ. ಮತ್ತು ಸ್ವಾತಂತ್ರ್ಯ ಪೂರ್ವದಿಂದ ಇವತ್ತಿನವರೆಗೂ ಅವರು ಪಡೆದಿರ್ತಕ್ಕಂಥ ಸೌಲಭ್ಯಗಳೇನಿದಾವೆ ಆ ಸೌಲಭ್ಯಗಳನ್ನು ಸಂಪೂರ್ಣವಾಗಿ ತೆಗೆದುಹಾಕಿ ಕಾರ್ಪೊರೇಟ್ ಕಂಪನಿಗಳ ಹಿತಾಸಕ್ತಿಗೆ ಬಲಿಯಾಗಿ ಕಾರ್ಮಿಕ ವರ್ಗದ ಹಿತಾಸಕ್ತಿಯನ್ನ ನೀವು ಬಲಿ ಮಾಡ್ತಾ ಇದ್ದೀರಿ ಅಂತಕ್ಕಂಥ ನೀತಿ ಇವತ್ತು ಈ ದೇಶದಲ್ಲಿ ನಡೀತಾ ಇದೆ. ಒಟ್ಟಾರೆ ಈ ಬಜೆಟ್ ಏನ್ ಇವತ್ತು ಮಂಡನೆ ಆಗಿದೆ ನಿರ್ಮಲಾ ಸೀತಾರಾಮನ್ ಅವರ ಬಜೆಟ್, ದೊಡ್ಡ ದೊಡ್ಡ ಶಬ್ದಗಳಿದಾವೆ, ದೊಡ್ಡ ದೊಡ್ಡ ಶಬ್ದಗಳಿದಾವೆ. ವಿಕಸಿತ ಭಾರತ, ಪ್ರಕಾಶಿಸುವ ಭಾರತ, ಆಮೇಲೆ ಆರ್ಥಿಕ ಸ್ಥಿರತೆ, ಸುಸ್ಥಿರ ಆರ್ಥಿಕತೆ, ಇಂಥ ದೊಡ್ಡ ದೊಡ್ಡ ಶಬ್ದಗಳಿದಾವೆ. ನನ್ನ ಪ್ರಕಾರ ಇಲ್ಲಿರ್ತಕ್ಕಂಥ ಸುಸ್ಥಿರ ಆರ್ಥಿಕತೆ ಅನ್ನೋದು ಕಾರ್ಪೊರೇಟ್ ಕಂಪನಿಗಳ ಸುಸ್ಥಿರ ಆರ್ಥಿಕತೆ ಅಂತ ಅನ್ನೋದನ್ನ ಮಾತ್ರ ನಾವಿಲ್ಲಿ ಗಮನಿಸಬೇಕು. ಇದು ಈ ದೇಶದ ಜನಸಾಮಾನ್ಯರಿಗೆ, ಬಡವರಿಗೆ ಮತ್ತು ಮಧ್ಯಮ ವರ್ಗದವರಿಗೆ ಯಾವುದೇ ಭರವಸೆಯನ್ನು ನೀಡದೇ ಇರ್ತಕ್ಕಂಥ ಮತ್ತು ಆ ಜನವರ್ಗಕ್ಕೆ ದ್ರೋಹ ಮಾಡಿರ್ತಕ್ಕಂಥ ಒಂದು ಇದು ಬಜೆಟ್. ಇದು ರೈತರು, ಕಾರ್ಮಿಕರು, ಕೂಲಿಕಾರರು, ಅಸಂಘಟಿತ ವಲಯದ ಕಾರ್ಮಿಕರು, ಮುಖ್ಯವಾಗಿ ಮಧ್ಯಮ ವರ್ಗದ ಜನ, ಯಾರಿಗೆ ಪರ್ಚೇಸಿಂಗ್ ಕೆಪಾಸಿಟಿ ಹೆಚ್ಚಾಗಬೇಕು, ಯಾರಿಗೆ ಕೊಳ್ಳುವ ಶಕ್ತಿ ಹೆಚ್ಚಾಗಬೇಕು, ಅಂತ ಕೊಳ್ಳುವ ಶಕ್ತಿ ಹೆಚ್ಚಾಗ್ತಕ್ಕಂಥ ವಲಯವನ್ನೇ ನೀವು ದಮನ ಮಾಡಿದೆ ಈ ಕೇಂದ್ರ ಸರ್ಕಾರದ ಬಜೆಟ್ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಇದು ದೊಡ್ಡ ಶಬ್ದಗಳನ್ನ ಹೇಳಿರ್ತಕ್ಕಂಥ ಒಂದು ಜನವಿರೋಧಿಯಾಗಿರ್ತಕ್ಕಂಥ ಆಯವ್ಯಯ ಇದು. ಇದು ನಿರ್ಮಲಾ ಸೀತಾರಾಮನ್ ಅವರು ಈ ದೇಶದ ಜನರಿಗೆ ಮಾಡಿರ್ತಕ್ಕಂಥ ಅನ್ಯಾಯ. ಮತ್ತು ಮೋದಿಯವರು ಏನು ಹೇಳ್ತಾ ಇದ್ದಾರೆ, ನಮ್ದು ತೃತೀಯ ಆರ್ಥಿಕತೆ, ಮುಂದಿನ ದಿನಗಳಲ್ಲಿ ಪ್ರಥಮ ಆರ್ಥಿಕತೆ ಹೋಗ್ಬೋದು ಅಂತಕ್ಕಂಥ ಭ್ರಮೆಯನ್ನು ಹುಟ್ಟಿಸ್ತಕ್ಕಂಥ ರೀತಿಯೊಳಗೆ ಸುಳ್ಳುಗಳನ್ನು ಹೇಳ್ತಾ ಇದ್ದಾರೆ. ಈ ಎಲ್ಲ ಸುಳ್ಳುಗಳು ಜನರನ್ನ ದಿಕ್ಕು ತಪ್ಪಿಸ್ತಕ್ಕಂಥ ರೀತಿಯೊಳಗಿದಾವೆ. ಆ ಕಾರಣಕ್ಕಾಗಿ ಇದೊಂದು ಜನವಿರೋಧಿಯಾಗಿರ್ತಕ್ಕಂಥ ಬಜೆಟ್ ಮಾತ್ರವಲ್ಲ, ಇದು ಕಾರ್ಪೊರೇಟ್ ಸ್ನೇಹಿಯಾಗಿರ್ತಕ್ಕಂಥ ಬಜೆಟ್. ಅದರಲ್ಲೂ ಗ್ರಾಮೀಣ ಭಾಗದಲ್ಲಿ ಮತ್ತು ಕೃಷಿ ವಲಯದಲ್ಲಿ ಕಾರ್ಪೊರೇಟ್ ಕಂಪನಿಗಳಿಗೆ ಪೂರಕವಾಗಿರ್ತಕ್ಕಂಥ, ಕಾರ್ಪೊರೇಟ್ ಅಗ್ರಿಕಲ್ಚರ್ಗೆ ಪೂರಕವಾಗಿರ್ತಕ್ಕಂಥ ಒಂದು ಈ ಬಜೆಟ್. ಇದು ಮುಂದಿನ ದಿನಗಳಲ್ಲಿ ರೈತರನ್ನ, ಅದರಲ್ಲೂ ಸಣ್ಣ, ಮಧ್ಯಮ, ಅತಿ ಸಣ್ಣ ರೈತರನ್ನ ನಾಶ ಮಾಡ್ತಕ್ಕಂಥ, ಕಾರ್ಮಿಕರನ್ನ ಮತ್ತು ಅಸಂಘಟಿತ ಕಾರ್ಮಿಕ ವಲಯವನ್ನ, ಅವ್ರ ಬದುಕನ್ನ ನಾಶ ಮಾಡ್ತಕ್ಕಂಥ ಒಂದು ಅಪಾಯಕಾರಿ ಬಜೆಟ್ ಇದು ಅಂತ ಅನ್ನೋದು ನನ್ನ ಅಭಿಪ್ರಾಯ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.